ಶ್ರೀಮತೆ ರಾಮಾನುಜಾಯ ನಮಃ. ಶಬ್ದ ವೃತ್ತಿಗಳು. ಒಂದು ಪದದ ನೇರವಾದ ಅರ್ಥವು ಸಾಮಾನ್ಯವಾದುದು. ಇದು ಪದದ ಒಳ ಅಂಶಗಳಿಂದ ಬಂದಿದ್ದಾಗ ಯೋಗಾರ್ಥ ಎನಿಸುವುದು. ಕೆಲವೇ ಅರ್ಥಗಳಿಗೆ ಸೀಮಿತವಾದಾಗ ರೂಢಿ ಎನಿಸುವುದು. ರೂಢಿಯು ಯೋಗಾರ್ಥಕ್ಕಿಂತ ಪ್ರಬಲ. ಕೆಲವು ಸಮಯ ಯೋಗಾರ್ಥವೇ ಪ್ರಬಲ ಎಂಬುದಾಗಿ ವ್ಯಾಸರ ಅಭಿಮತ. ಉದಾಹರಣೆಗೆ ಘಟ ಎಂದರೆ ಮಡಕೆ ಎಂಬುದು ರೂಢಿ. ಘಟಪದದ ಪ್ರಕೃತಿ ಎಂಬ ಮೂಲ ಧಾತುವು ಅನಂತರ ಅದಕ್ಕೆ ಸೇರಿರುವ ಪ್ರತ್ಯಯ ಎಂಬ ವಿಶೇಷ, ಈ ಎರಡನ್ನೂ ಗಮನಿಸಿದರೆ ಯೋಗಾರ್ಥ ಸಿಗುವುದು. ಘಟತೆ ಇತಿ ಘಟಃ, ಯಾವುದು ಘಟಿಸಿದೆಯೋ ಅದು ಘಟ. ಘಟಬಂಧೆ ಎಂದು ಧಾತುಪಾಠ. ನೀರು ಮುಂತಾದ ವಸ್ತುಗಳನ್ನು ಮಡಕೆಯಲ್ಲಿ ಬಂಧಿಸಿ ಒಳಗಿಡುವುದರಿಂದ ಘಟ ಎಂಬ ಹೆಸರು ಬಂದಿದೆ. ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಸಾಮಾನುಗಳನ್ನು ಒಳಗಿಟ್ಟು ಕಟ್ಟಿದರೂ ಅದು ಘಟವಲ್ಲವೇ? ಆದರೆ ಚೀಲಕ್ಕೆ ಸ್ಯೂತ ಎಂಬ ಹೆಸರಿದೆ, ಘಟ ಎಂಬ ಹೆಸರು ರೂಢಿಯಲ್ಲಿಲ್ಲ. ಇದು ಶಬ್ದಾರ್ಥಗಳ ವಿಚಾರದಲ್ಲಿ ಮೊದಲನೆಯ ಸ್ತರ. ಎರಡನೆಯ ಸ್ತರದಲ್ಲಿ ಹೋಲಿಕೆಯಿಂದ ಒಂದನ್ನು ಮತ್ತೊಂದನ್ನಾಗಿ ಹೇಳುವಾಗ ಹೋಲಿಕೆಯು ಯಾವುದೋ ಒಂದು ಗುಣದಿಂದಾಗಿ ಆ ಅರ್ಥವು ಗೌಣಿ ಎಂಬ ವೃತ್ತಿಶಕ್ತಿಯಿಂದ ಆಗುವುದು. ಒಬ್ಬ ಮನುಷ್ಯ, ಅವನಿಗೊಂದು ಹೆಸರಿರುತ್ತದೆ. ಅವನು ಮಾಡುವ ಕೆಲಸ ಕುಂಬಾರಿಕೆ. ಇದು ಅವನ ಜೀವನ ವೃತ್ತಿ. ಆದುದರಿಂದ ಅವನನ್ನು ಕುಂಬಾರ ಎಂದು ಹೇಳಲಾಗುತ್ತದೆ. ಹೀಗೆಯೇ ಶಬ್ದಗಳಿಗೆ ಗೌಣಿ ವೃತ್ತಿ, ಲಕ್ಷಣಾವೃತ್ತಿ, ತಾತ್ಪರ್ಯವೃತ್ತಿ, ವ್ಯಂಜನಾವೃತ್ತಿ ಎಂಬ ನಾಲ್ಕು ಸ್ತರಗಳು ಸಾಹಿತ್ಯಶಾಸ್ತ್ರಗಳಲ್ಲಿ ಇವೆ. ಗೌಣಿ ವೃತ್ತಿಗೆ ಉದಾಹರಣೆ, ಈ ವಿದ್ಯಾರ್ಥಿಯು ಸಿಂಹ ಎಂಬ ಅರ್ಥದ ಸಿಂಹೋ ಮಾಣವಕಃ ಎಂಬ ವಾಕ್ಯ. ಪ್ರತ್ಯಕ್ಷ ಪ್ರಮಾಣವು ಮನುಷ್ಯನನ್ನು ಸಿಂಹ ಎನ್ನಲು ಬಾಧಕವಾಗಿದೆ. ಆದುದರಿಂದ ಪ್ರಮಾಣ ವಿರೋಧವಾಗದಿರಲು ನಾವು ವಿದ್ಯಾರ್ಥಿ ಮನುಷ್ಯನು ಸಿಂಹದಂತೆ ಶೂರನು ಎಂದರ್ಥ ಹೇಳಬೇಕು. ಸಿಂಹ ಎನ್ನಲು ಸಿಂಹದಂತೆ ಎಂದು, ಸಿಂಹದ ಗುಣ ಶೂರತ್ವ ಎಂದು ತಿಳಿಯಬೇಕು. ಹೀಗೆ ಆಯುರ್ಘೃತಂ ಅಗ್ನಿರ್ಮಾಣವಕಃ ಬ್ರಾಹ್ಮಣೋ ದೇವಃ ಅಯಮಾತ್ಮ ಬ್ರಹ್ಮ ಇಯಂ ಸ್ತ್ರೀ ಲಕ್ಷ್ಮೀ ಮುಂತಾದ ಪ್ರಯೋಗಗಳನ್ನು ಸಂಸ್ಕೃತ ವಿದ್ಯಾರ್ಥಿಗಳು ತಿಳಿದಿರಬೇಕು. ಆಯುಸ್ಸು ತುಪ್ಪ ಎನ್ನುವಾಗ ತುಪ್ಪವು ಆಯುಸ್ಸಿನ ವೃದ್ಧಿಗೆ ಕಾರಣ ಎಂದರ್ಥ. ಕಾರ್ಯಕಾರಣ ಸಂಬಂಧವು ಆಯುಸ್ಸನ್ನು ಹೆಚ್ಚಿಸುವ ಗುಣವೂ ಇದರಲ್ಲಿ ತಿಳಿದು ಬರುವುದು. ಲಕ್ಷಣ ಎಂಬ ಶಬ್ದವೃತ್ತಿಯು ಆಯಾ ಶಬ್ದಗಳಿಗೆ ಇರುವ ಅರ್ಥದ ವಸ್ತುಗಳ ಸಂಬಂಧ ಮತ್ತು ಹೋಲಿಕೆ ಇರುವ ಮತ್ತೊಂದು ವಸ್ತುವನ್ನು ತಿಳಿಸುವಾಗ ಕಂಡುಬರುತ್ತದೆ. ಗಂಗೆಯಲ್ಲಿ ಹುಲ್ಲಿನ ಮನೆ ಕೊಪ್ಪಲು ಇದೆ ಎನ್ನುವಾಗ ಗಂಗಾ ಶಬ್ದಕ್ಕೆ ಗಂಗಾ ಜಲವೇ ಅರ್ಥವಾದರೂ ಹರಿಯುವ ನೀರಿನ ಗಂಗೆಯೊಳಗೆ ಕೊಪ್ಪಲು ಮನೆ ಇರಲು ಸಾಧ್ಯವಿಲ್ಲವಾದ್ದರಿಂದ ಗಂಗೆಯ ನೀರಿನ ದಡದಲ್ಲಿ ಎಂಬುದಾಗಿ ಗಂಗಾ ಪದಕ್ಕೆ ಗಂಗಾ ಜಲ ಸಂಬಂಧವು ನೇರವಾಗಿರುವ ದಡ ಎಂದರ್ಥ ಮಾಡುತ್ತಾರೆ. ಇದು ಸಂಬಂಧ ಲಕ್ಷಣೆ. ಹೀಗೆ ಸಾದೃಶ್ಯ ಲಕ್ಷಣೆ, ಜಹಲ್ ಲಕ್ಷಣೆ, ಅಜಹಲ್ ಲಕ್ಷಣೆ, ಜಹದ ಅಜಹಲ್ ಲಕ್ಷಣೆ ಮುಂತಾದ ನೂರಾರು ಸೂಕ್ಷ್ಮವಾದ ಲಕ್ಷಣಾವೃತ್ತಿಗಳನ್ನು ಸಂಸ್ಕೃತದ ಸಾಹಿತ್ಯಶಾಸ್ತ್ರ ಓದಿ ನೀವು ತಿಳಿಯಿರಿ. ತಾತ್ಪರ್ಯ ಎಂಬುದು ಒಂದು ವಾಕ್ಯದಿಂದ ಹೊಮ್ಮಿ ಬರುವ ಅರ್ಥವು ಬಳಕೆಯಾಗುವುದು. ಅವನು ಬಂದ ಹೋದ ಎನ್ನುವಾಗ ಬರುವಿಕೆ ಹೋಗುವಿಕೆ ನೇರವಾದ ಅರ್ಥಗಳಾದರೂ ಅವನು ಬಂದು ಹೋದುದಕ್ಕೆ ಏನೂ ಪ್ರಯೋಜನವಿಲ್ಲ ಎಂದರ್ಥವಾಗುತ್ತದೆ. ಇಂತಹದು ತಾತ್ಪರ್ಯ. ಈ ಅರ್ಥ ಕೊಡುವ ಪ್ರಯೋಗದಿಂದ ತಾತ್ಪರ್ಯ ವೃತ್ತಿಯನ್ನು ನಾವು ಗ್ರಹಿಸಬಹುದು. ಅವನು ಬಂದ, ನನ್ನೊಂದಿಗೆ ಮಾತನಾಡಿದ ಎನ್ನುವಾಗ ಯಾವುದೋ ಒಂದು ಮುಖ್ಯ ವಿಷಯ ಅವನೊಡನೆ ಮಾತನಾಡುವುದರಿಂದ ಸಿದ್ಧವಾಗಿದೆ ಎಂಬ ಅರ್ಥವೂ ತಾತ್ಪರ್ಯ ವೃತ್ತಿಯಿಂದ ಬಂದುದು. ಈ ವೃತ್ತಿಗೆ ಅಳತೆ ಇರುವುದಿಲ್ಲ.
ಒಂದು ಅಳತೆಯನ್ನು ನಾವೇ ಮಾಡಿಕೊಳ್ಳಬೇಕಾಗುತ್ತದೆ. ಹೀಗೆ ಯೋಗ, ರೂಢಿ, ಗೌಣ, ಲಾಕ್ಷಣಿಕ, ತಾತ್ಪರ್ಯ ಎಂಬ ಶಬ್ದಗಳಿಗೂ ಅರ್ಥಗಳಿಗೂ ಇರುವ ಐದು ವೃತ್ತಿಗಳನ್ನು ಮೀರಿದ ಅರ್ಥವು ವ್ಯಂಜನಾವೃತ್ತಿ. ಇದು ಕಾವ್ಯ ಸಾಹಿತ್ಯಕ್ಕೆ ಮುಖ್ಯವಾದ ಜೀವಾಳ. ಇದರಿಂದ ಬರುವ ಅರ್ಥಗಳಿಂದಾಗಿ ಕಾವ್ಯದಲ್ಲಿ ರಸವಂತಿಕೆ ಕಾಣಬರುತ್ತದೆ. ವ್ಯಂಜನಾವೃತ್ತಿಯಿಂದ ಬರುವ ವ್ಯಂಗ್ಯಾರ್ಥ ಒಂದಾದರೂ ಇದ್ದರೆ ಅದು ಉತ್ತಮ ಕಾವ್ಯ ಎನಿಸುವುದು. ಈ ವೃತ್ತಿಗೆ ಧ್ವನಿ ಎಂದು ಹೆಸರು. ಧ್ವನಿಶಾಸ್ತ್ರವೇ ಒಂದಿದೆ. ಗಂಟೆಯನ್ನು ಹೊಡೆದರೆ ಅದರ ಒಂದು ಮೊದಲ ಧ್ವನಿ ಒಂದಾದರೆ ಅದರ ತರಂಗಗಳಿಂದ ಹೊರಡುವ ದನಿಗಳು ಹೇಗೋ ಹಾಗೆ ಆ ಇತರ ದನಿಗಳಿಗೆ ಮೊದಮೊದಲ ದನಿಯೇ ಕಾರಣ ಎಂಬುದು ಕಾವ್ಯ ಶಬ್ದಗಳ ದನಿಯಾಗಿರಬೇಕು ಎಂದು ಅರ್ಥ.